ಎಲ್ಲರಿಗೂ ಅವರವರ ಅಭಿಪ್ರಾಯ ಹೇಳಬೇಕು ಅಂತ ಹೇಳಿದ್ದಾರೆ. ಕೆಲವರು ಚರ್ಚೆಯಲ್ಲಿ ಭಾಗವಹಿಸಿದ್ರು ಮೊನ್ನೆ, ನಾವೆಲ್ಲ ಕೆ ಚರ್ಚೆಯಲ್ಲಿ ಬಾ ಚರ್ಚೆ ಮುಂದುವರೆದಿದೆ. ಅವರವರ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ಆಮೇಲೆ ಒಂದು ಅಭಿಪ್ರಾಯ ಸರ್ಕಾರ ಒಂದು ತೀರ್ಮಾನವನ್ನು ತಗೊಳುತ್ತೆ. ಎಲ್ಲರ ಅಭಿಪ್ರಾಯ ಕೇಳಿದ ಮೇಲೆ ಸರ್ಕಾರ, ಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತಗೊಳುತ್ತೆ. It is it is going to be a cabinet decision, ಇಂಡಿವಿಜುವಲ್ಸ್ದಲ್ಲ, ಮುಖ್ಯಮಂತ್ರಿಗಳದ್ದು ಅಲ್ಲ, ಇದು ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ.
ಪ್ರತಿಪಕ್ಷಗಳು ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದೆ, ಎಲ್ಲ ಕೂಕೊಂಡ್ ಬರ್ಸಿದ್ದಾರೆ ಅಂತಾನೆ.
ಹೇಳೋದು ಅವರು ಅವರು ಹೇಳೋದು ಹೇಳ್ತಾ ಇರ್ತಾರೆ. ಅವರ ಟೀಕೆ ಟಿಪ್ಪಣಿಗಳನ್ನು ಗಮನಿಸಿದೆವು ನಾವು. ನಾವು socio economic and educational survey ಮೂಲ ಉದ್ದೇಶ ಇರ್ತಕ್ಕಂಥದ್ದು, ಟರ್ಮ್ಸ್ ಆಫ್ ರೆಫರೆನ್ಸ್ ಇರ್ತಕ್ಕಂಥದ್ದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾವ ಸಮುದಾಯ ಯಾವ ರೀತಿ ಇದೆ ಅನ್ನೋದನ್ನ ಅವರು ಅಧ್ಯಯನ ಮಾಡಿ ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಹೇಳಿದ್ದನ್ನು ಅದನ್ನು ಮಾಡಿದ್ದಾರೆ. ಆ ಮಾಡುವಾಗ ಸ್ವಾಭಾವಿಕವಾಗಿ ಯಾವ ಯಾವ ಸಮುದಾಯ ಎಷ್ಟೆಷ್ಟು ಇದೆ ಅನ್ನೋದನ್ನು ಕೂಡ ಅವರು ಅಂಕಿಅಂಶಗಳನ್ನು ತಗೊಂಡಿದ್ದಾರೆ, ಅದನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈಗ ಅದರ ಮೇಲೆ ಚರ್ಚೆ ಆಗ್ತಾ ಇದೆ. ಅದನ್ನ ಅಂತಿಮವಾಗಿ ಸರ್ಕಾರ ಅದನ್ನ ಒಪ್ಪಿ ಒಪ್ಪಬೇಕು. ಒಪ್ಪಿ ಅದಕ್ಕೇನು ತೀರ್ಮಾನ, ಮುಂದಕ್ಕೆ ಕಾರ್ಯಕ್ರಮಗಳು, ಯೋಜನೆಗಳು ಅವುಗಳನ್ನೆಲ್ಲ ಮಾಡಬೇಕು.
ಸರ್, ಈಗ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಈ ಅಂಕಿಅಂಶಗಳನ್ನೇ ಅವೈಜ್ಞಾನಿಕ ಇದೆ.
ಹೌದು, ಕೆಲವರು ಅವರ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ. ನಮ್ಮ ಸಮುದಾಯ ಹೆಚ್ಚಿರಬೇಕಾಗಿತ್ತು, ಕಡಿಮೆ ಇದೆ ಅನ್ನುವಂಥ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ. ನಾನು ಅದನ್ನು ಅಧ್ಯಯನ ಮಾಡಿದ ಮೇಲೆ ನನಗೆ ಅನಿಸಿದ್ದು, this is one of the most scientific enumeration of data. ಇಲ್ಲಿ ಯಾಕೆಂದರೆ ಅದನ್ನು ತಾವು ಯಾರಾದರೂ ಕೂಡ ನಿಮಗೆ ಸಿಕ್ಕಿದ್ರೆ ಅದನ್ನು ನೋಡ್ಬೋದು ನೀವು. ಬಹುಶಃ ನಿಮಗಾಗಲೇ ಇದು ಅದು ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು. ಅವ್ರು ಎಲ್ಲಿವರೆಗೆ ಅಂದರೆ, ಒಬ್ಬ ಒಂದು ಕುಟುಂಬದಲ್ಲಿ ಒಂದು ಬೋರ್ವೆಲ್ ಹಾಕಿದರೆ ಆ ಬೋರ್ವೆಲ್ಲು ನೀರು ಬಂತ, ನೀರು ಬರಲಿಲ್ವಾ, ಒಣಗಿ ಒಣಗೋಗಿದೆಯಾ ಬೋರ್ವೆಲ್ಲು, ನೀರೇ ಸಿಕ್ಕಲಿಲ್ವಾ, ಇಂತಹ ಡೇಟಾನು ಕೂಡ ಅವರು ಕಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಡೇಟಾ ಕಲೆಕ್ಟ್ ಮಾಡಿದಾಗ ಆ ಮನೆಗೆ ಹೋಗಿ ಆ ಡೇಟಾ, ಆ ಮನೆಯ ಡೇಟಾನ ತಗೊಂಡ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ, ಅವ್ರ ಕೈಲಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವರು ಸೂಪರ್ವೈಸರು, ಅವ್ರ ಮೇಲೆ ಇರ್ತಕ್ಕಂಥವ್ರು ಅವರು ಸಿಗ್ನೇಚರ್ ಮಾಡಿದ್ರು. ಆ ಆ ಡೇಟಾನು ನಮ್ಮ ಹತ್ರ ಇದೆ. ಒಂದು ವೇಳೆ ನೀವು ಒಂದು ಕೋಟಿ ಮೂವತ್ತೇಳು ಲಕ್ಷ ಕುಟುಂಬಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಅಷ್ಟು ಡೇಟಾ ಸಿಗ್ನೇಚರ್ ವಿತ್ ಸಿಗ್ನೇಚರ್ ಇದೆ.
ಅದೇನೋ ಬರ್ಕೊಂಡು ಬಂದ್ರು, ಮರದ ಕೆಳಗಡೆ ಕೂತ್ಕೊಂಡು ಬರ್ಕೊಂಡು ಬಂದ್ರು ಅಂತ ಹೇಳ್ತಾ ಇದ್ದಾರೆ ಅಂದ್ರಲ್ಲ ನೀವು, ಅದು ಮರದ ಕೆಳಗಡೆ ಕೂತ್ಕೊಂಡು ಬರ ಮರ್ಕೊಂಡ್ ಬರಕ್ ಆಗೋದಿಲ್ಲ ಅದನ್ನೆಲ್ಲ. ಆದ್ರಿಂದ ಆ ಡೇಟಾ ಇವತ್ತು ಕಮಿಷನರ್ ಕಮಿಷನರೇಟಲ್ಲಿ ಇದೆ, ಅದನ್ನ ಯಾರು ಬೇಕಾದ್ರೂ ನೋಡ್ಬೋದಲ್ಲ.
ಸರಿ, ಜಾತಿ ಗಣತಿ ಎಲ್ಲವೂ ಸರಿ ಇದೆ ಅನ್ನೋದಾದ್ರೆ ಇದು ಒಳ ಮೀಸಲಾತಿ ಹಂಚಿಕೆಗೆ ಇದೇ ಡಾಟಾ ಬಳಸ್ಕೋಬಹುದಲ್ಲ ಸರ್?
ಅಲ್ಲ, ಅದನ್ನ ಅದ್ರ ಏನಾಗಿದೆ ಈಗ ಅಂದ್ರೆ ಅವರು ಆ ಡೇಟಾವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಒಂದು ವೇಳೆ ಈಗೇನು ನಾವು ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಡೇಟಾ ಕಲೆಕ್ಟ್ ಮಾಡ್ಕೊಳ್ಳಿ ಪರಿಶಿಷ್ಟ ಜಾತಿ ಜನಾಂಗದವ್ರದ್ದು ಅಂತ ಹೇಳಿ ಹೇಳಿದೀವಲ್ಲ, ಆ ಡೇಟಾನು ಬಂದ ಮೇಲೆ ಇದನ್ನು ಕಂಪೇರ್ ಮಾಡ್ತಾರೆ.
ಅಲ್ಲ ಸರ್, ಇರೋದ ಇರುವಕ ಈಗಾಗಲೇ ಇರೋಕಾಗಿ ಇನ್ನೊಂದು ಯಾಕೆ ಸರ್ ಅಂತ?
ಅದರಲ್ಲಿ ಏನಾಗುತ್ತೆ ಅಲ್ಲ, ಈಗ ಬೇಕಾಗಿದೆ. ಈಗ ನಾವು ಅಲ್ಲೇ ಆದೇಶ ಮಾಡಿದ್ವಲ್ಲ, ಇದು ಆಗ ಮುಂಚೆ ತಾನೇ ಮಾಡಿದ್ದು.
ಹಾ ಸರ್, ವಾಪಸ್ಸು ತಗೋಬಹುದಲ್ಲ?
ಅಲ್ಲಲ್ಲ, ವಾಪಸ್ ತಗೊಳ್ಳೋ ಅಗತ್ಯ ಇಲ್ಲ. ಈಗ ನಾವು ಹೇಳಿದ್ದೀವಿ, ಕಮಿಷನ್ಗೆ ಹೇಳಿದ್ದೀವಿ ಈಗಾಗಲೇ, ಮತ್ತೆ ಅದು ಗೊಂದಲ ಆಗುತ್ತೆ.
ಹ್ಮ್
ಅವರು ಮಾಡಲಿ, ಡಬಲ್ ಆದ್ರೆ ಇನ್ನೂ ಒಳ್ಳೇದಲ್ವಾ?
ಅಲ್ಲ, ಇದನ್ನ ಖಂಡ್ರೆ ಅವ್ರು ಪ್ರಶ್ನೆ ಮಾಡಿದ್ದು ಒಂದು ಸಮುದಾಯ ಒಳಪಂಗಡವನ್ನು ಹಂಚ ಗುರುತಿಸೋಕೆ ಮತ್ತೊಂದು ಸಮೀಕ್ಷೆ ಮಾಡ್ತಾರ ಅನ್ನೋದಾದ್ರೆ ನಮ್ಮ ಸಮುದಾಯನ ಗುರುತಿಸೋಕೆ ಇನ್ನೊಂದು ಸಮೀಕ್ಷೆ ಆಗ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಸರ್.
ನೋ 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 ಅದು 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 ಆ ಆ ಪ್ರಶ್ನೆ ಈಗ ಬರೋದು. ಅದು ಮೊದಲೇ ಬಂದಿದ್ರೆ ಅವ್ರು ಹೇಳೋದು ಸರಿ, ಈಗ ಬಂದಿದೆ ಆ ಪ್ರಶ್ನೆ. ನಮಗೆ ಮೊದಲೇ ಇದಾಗಿದ್ರೆ ನಾವು ಅದನ್ನೇ ಹೇಳ್ಬೋದಾಗಿತ್ತು, ಹೌದಪ್ಪ ಆ ಡೇಟಾ ಇದೆಯಲ್ಲ ಅದನ್ನೇ ಯೂಸ್ ಮಾಡಿ ಅಂತ. ಈಗ ನಾವು ಮೊದಲೇ ಆದೇಶ ಮಾಡಿ ಕಮಿಷನರೇಟ್ಗೆ ಹೇಳಿ, ಇದು ಕಮಿಷನ್ ಮಾಡಿ ಅವ್ರಿಗೆ ನೀವು ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದ ಮೇಲೆ, ಅವರು ಅರ್ಧ ಶುರು ಮಾಡಿದ ಮೇಲೆ ಈಗ ನಿಲ್ಸು ಅಂತ ಹೇಳಿದ್ರೆ ಅದು ಸರಿ ಕಾಣಿಸಲ್ಲ. ಅದನ್ನು ಮಾಡಲಿ, ಅದು ಕಂಪೇರ್ ಮಾಡೋಣ.
ಅಲ್ಲ.